ಪಟೇಲ್ ನರಸಪ್ಪ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಭಾರಿ ಎತ್ತುಗಳ ಕೊಟ್ಟಿದ್ದಾರೆ. ಕರಿತೀನಿ ಅವ್ರನ್ನ, ನೋಡೋಣ. ಅಣ್ಣ ಯಾರಣ್ಣ?
ಓ ಅಣ್ಣ, ವರ್ಷಕ್ಕೋಗಿ ವರ್ಷಕ್ಕೆ ಬಂದ್ರೆ ಆರಾಮ.
ಹಾಂ ಹಾಂ, ಪರಿಚಯ ಹಿಡಿದ್ರಲ್ಲ, ಬನ್ನಿ ಪರಿಚಯ ಮಾಡೋಣ. ಬನ್ನಿ, ಅಲ್ಲಿ ಸ್ವಲ್ಪ ಜಾಗ ಬಿಡು ದೇವರು. ನಮ್ಮ ಹುಡುಗ ಪರಿಚಯ ಮಾಡ್ತಾರೆ. ನಂಬರ್ 1 ಹಿಂಗಿರಬೇಕು ರೈತರ ಮಕ್ಕಳಂದ್ರೆ. ಹಾಂ, ಪರಿಚಯ ಮಾಡ್ಗುರು.
ನನ್ನ ಹೆಸರು ಪವನ್ ಅಂತ, ಎಸ್ನಾಗೇನಹಳ್ಳಿ ಗ್ರಾಮ.
ಹಾಂ, ಪವನ್.
ಇಲ್ಲಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ ಘಾಟಿಯಿಂದ.
ಹಾಂ, ಘಾಟಿಯಿಂದ.
ಹೌದಣ್ಣ.
ಹಾಂ, ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಸಲ?
ಅಣ್ಣ 5 ಜೊತೆ ಒಂದು ಒಂಟಿ.
5 ಜೊತೆ. ಎಷ್ಟು ವ್ಯಾಪಾರ ಆಗಿದೆ?
ಅಣ್ಣ 2 ಜೊತೆ 2 ಒಂಟಿ ಕೊಟ್ಟಿದ್ದೀವಿ.
ಅವಲ್ಲ 2 ಜೊತೆ 2 ಒಂಟಿ ಕೊಟ್ಟಿದ್ದೀರಾ.
2 ಒಂಟಿ ಕೊಟ್ಟಿದ್ದೀವಿ.
ನೋಡಿ, ಇವರು ಅಡುಗೆನೂ ಬಡಿಸ್ತಾರೆ ಬಂದವ್ರಿಗೆ, ಯಾರು ಬೇಕಾದ್ರೆ. ಇವರು ಹೊಸಲಿ ಊಟ ಮಾಡಿದ್ದೆ.
ಹೌದಣ್ಣ.
ಹಾಂ, ಬಾ. ಎಷ್ಟು ಏನು ರೇಟ್ ಹೇಳ್ತೀಯಣ್ಣ?
ಅಣ್ಣ ಇವಾಗ 12 ಲಕ್ಷ ಹೇಳ್ತಾ ಇದ್ದೀನಿ.
12 ಲಕ್ಷ ಹೇಳ್ತಾರೆ. ಬಾಣ ಅಲ್ಲಿಗೆ. ಹ್ಞೂ, ಯಾರೋ ಬಂದವ್ರು ನೋಡೋಕ್ಕೆ. ಯಾವೂರಣ್ಣ?
ಹೊಸಕೋಟೆ ಸರ್.
ಹೊಸಕೋಟೆ. ಹಾಂ, ಹೌದಾ?
ಬೀರಣ್ಣ.
ನೋಡ್ತಾ ಇದ್ದೀರಾ ವ್ಯಾಪಾರಕ್ಕೆ? ಅಣ್ಣ ಇದೇನು ರೇಟ್ ಹೇಳ್ತೀಯಾ?
ಅಣ್ಣ 5.5 ಹೇಳ್ತಾ ಇದ್ದೀನಿ.
5.5 ಹೇಳ್ತಾರೆ ಇದು.
ಹೌದು ಅಣ್ಣ.
ಅಲ್ಲ,
ಈಗಿನ್ನ ಇದಿನ್ನೂ ಹಲ್ಲು ಬೀಳ್ಸ್ಕೊಂಡಿಲ್ಲ, ಹಲ್ಲು ಹುಟ್ತಾ ಇದೆ. ಅದೊಂದು 15 ದಿನ ಆಗಿದೆ ಹಲ್ಲು ಬಂದು.
ಹೌದಾ? ಹತ್ತು ಕಡೆ ಬರ್ತೀಯಣ್ಣ? ದೊಡ್ಡ ಇರ್ತದ. ಬನ್ನಿ ಅಣ್ಣ, ಈ ಕಡೆ ಸ್ವಲ್ಪ ಜಾಗ ಬಿಡಿ.
ವಿಡಿಯೋ ನಂದು ಅದು ವಿಡಿಯೋ ಹೊಸ
ಅಲ್ಲ, ಅಲ್ಲೇ ಇರಲಿ, ಬಂದೆ. ಬಾಣ ಇವಣ್ಣ ಕಡೆಯಲ್ಲ.
ಅಣ್ಣ ಕಡೆ ಹಲ್ಲು ಅಣ್ಣ ಆಗಿದೆ, ಕೊಟ್ಟಾಗಿದೆ.
ಏನು ರೇಟು ಕೊಟ್ಟಾಗಿದೆ?
ಹಾಂ 9.75 ಕೊಟ್ವಿ
ಏನು ರೇಟು? 9.75 ವ್ಯಾಪಾರ ಆಗ್ಬಿಟ್ಟಿದೆ ನೋಡಿ. ಏನು ರೇಟ್ ಹೇಳಿದ್ರ ಮೊದಲು?
ನಾವು. 12 ಲಕ್ಷ ಹೇಳ್ತಾ ಇದ್ವಿ.
12 ಲಕ್ಷ ಹೇಳಿದ್ರು, 8 9.75 ಕೊಟ್ಟಿದ್ದಾರೆ.
ಹಾಂ ಕೊಟ್ವಿ.
ಎಲ್ಲ ನೋಡಿ, ಎಲ್ಲ
ಹೊಸಕೋಟೆ ಶಿವಣ್ಣವ್ರು ಕೊಟ್ವಿ.
ಹೊಸಕೋಟೆ ಶಿವಣ್ಣ ಅವ್ರು ಕೊಟ್ರಾ?
ಹಾಂ ಶಿವಣ್ಣ.
ಹತ್ತು ಕಡೆ ಬಾಣ.
ಏ ಅಲ್ಲಿ ಹೇಳಿಲ್ಲ, ಯಾವ್ದು ಕೊನೆ ಅಲ್ಲ?
ಕಡೆ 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 ಕಡೆ
ಕಡೆ ಕಡೆ ಕಡೆ ಅಲ್ಲ. ಇವಣ
ಅಣ್ಣ ಇದುಂಟಿ ಆರಲ್ಲು.
ಆರಲ್ಲು.
ಹಾಂ, ಇದು ಕೊಟ್ಟಾಗಿದೆ.
ಇದು ಕೊಟ್ಟಾಗಿದೆಯಾ?
ಹಾಂ
ಏನು ರೇಟು?
ಅಣ್ಣ 1.5 ಕೊಟ್ವಿ.
1.5.
ಹಾಂ, ಮೈಸೂರು ಪ್ರತಕ್ಕೆ ಕೊಟ್ವಿ 1.5 ಲಕ್ಷಗೆ
ಯಾವುದಕ್ಕೆ?
ಒಂದಕ್ಕೆ.
ಒಂದಕ್ಕೆ. ಹಂಗಲ್ಲ ನೀನು, ನಾನು ಗಾಬರಿ ಆಗ್ಬಿಟ್ಟೆ ನಾನು. ಅದ್ರ ಜೊತೆ ಹುಡುಕ್ತವ್ರೆ, ಅವ್ರ ಹತ್ರ ಇದೆ.
ಹಾಂ, ಅವ್ರ ಹತ್ರ ಇದೆ, ಅವ್ರ ಹತ್ರ ಇದೆ.
ತಂದಿರೋ ಫೋಟೋ ಎಲ್ಲನಾ?
ಹಾಂ, ಅವ್ರು ತಂದಿದ್ರು ಅವರು.
ಅದೇನು ರೇಟ್ ಹೇಳ್ತೀಯಾ ಅಣ್ಣ?
ಹಣ ಅದಕ್ಕೆ ಬೆಲೆನೇ ಇಲ್ಲ, ಅದಕ್ಕೆ ಕೊಡಲ್ಲ ಅದು,
ಅದೇನು ಬಾ ಅಣ್ಣ, ಅದೇನು ಬೆಲೆನೇ ಇಲ್ಲ ಅಂತೀಯಾ?
ಕೊಡಲ್ಲ ಅಣ್ಣ ಅದನ್ನು, ಕೊಡಲ್ಲ ಅದನ್ನ, ಕೊಡಲ್ಲ.
ಹಾಂ, ಕೊಡಲ್ಲ. ಅದೇನು ವಿಶೇಷತೆ?
ಮನೆ ಮನೆ ಮಗ ಅವನು ನಮಗೆ.
ಮನೆ ಮಗ.
ನೆನ್ನೆ ಬರ್ಬೇಕಾಯ್ತು ನೀವು ಮೆರವಣಿಗೆಗೆ.
ನೆನ್ನೆ ಬರಲಿಲ್ಲ ಅಣ್ಣ. ಹಾಂ,
ಹಗ್ಗ ಕಟ್ಟಿರಲಿಲ್ಲ ನಾವು ಯಾವುದೇ ಓರಿಗೆ. ಫ್ರಂಟ್ ಇದನ್ನೇ ಬಿಟ್ಟಿದ್ದು, ಬ್ಯಾನ್ ಸೆಟ್ ಹೆಂಗ್ ಹೋಗುತ್ತೋ ಹಂಗೆ ಹೋಗ್ತಾ ಇತ್ತು.
ಹಗ್ಗನೇ ಕಟ್ಟಿರಲಿಲ್ಲ,
ಕಟ್ಟಿರಲಿಲ್ಲ, ಹಗ್ಗನೇ ಕಟ್ಟಿಲ್ಲ ನಾವು.
ಬಸವಣ್ಣ ಇದ್ದಂಗೆ.
ಹಾಂ, ಬಸವಣ್ಣ ಇದ್ದಂಗೆ.
ತುಂಬ thanks ಅಣ್ಣ. ಹತ್ಕಡೆ ವಾ, ಹಿಂದ್ಗಡೆ ವಾ, ಬಾಣ ನೋಡೋಣ.
ಹಾಂ, ಕೊಟ್ಟಾಗಿದೆ. ಏಯ್
ನೋಡಿ ಬಸವಣ್ಣ ಇದ್ದಂಗೆ ಅದು ಮನೆ ಮಗ ಅಂತೆ.
ಅಣ್ಣ ಆರಲ್ಲು.
ಹಾಂ, ಇವಣ್ಣ
ಅಣ್ಣ ಇದು ಆರಲ್ಲೊಂದು ಕಡೆ ಒಂದು,
ಯಾವುದು?
ಆರಲ್ಲು ಕಡೆ.
ಯಾರಲ್ಲೋದು ಕಡೆ ಅಲ್ಲ ಅದು.
ಹಾಂ, ಕಡೆ ಅಣ್ಣ ಕೊಟ್ಟಾಗಿದೆ ಇದು.
ಏನು ರೇಟು? ನೋಡಿ ಇಲ್ಲೊಂದು ಬ್ಯಾಚು, 1 2 3 ಜೊತೆ ಇದೆ. ಎಷ್ಟು ಜೊತೆ ನಾನು ಲೇಟಾಗಿ ಬಂದಿದ್ದೀನಿ, ಒಂದು 4 ದಿವಸ ಆಗೋಗಿದೆ. ಎಲ್ಲ ವ್ಯಾಪಾರನೂ ಆಗಿಬಿಟ್ಟಿರುತ್ತೆ. ಇವರೆಲ್ಲ ಆರಾಮಾಗಿ ರೈತರು ಕೂತವ್ರೆ, ಏನೋ ಬಿಡಿಸ್ಕೊಂಡು ಕಡಲೆಕಾಯಿ,
ಕಡಲೆಕಾಯಿ ಅಲ್ಲ, ಅವರೆಕಾಯಿ.
ಅವರೇಕಾಯಿ
ಇದ್ಗಿದ್ ಬೆಳೆ ಮಾಡಕ್ಕ.
ಹಿತ್ತಿದ ಬೆಳೆ ಸರ್ ಮಾಡೋಕ್ಕೆ. ಸರ್ ಯಾರೋ ಬಂದು ಸ್ವಲ್ಪ ಪರಿಚಯ ಮಾಡ್ತೀರಾ ಯಾರಾದರೂ? ಹಾಂ, ಹೆಸರೇನು ಗುರು?
ಪ್ರಕಾಶ.
ಪ್ರಕಾಶ್.
ಹಾ
ಹಾಂ, ಹೆಂಗಪ್ಪ ಜೊತೆ ಇವು?
ಹೈ ಸರ್, 2 ಲಕ್ಷ.
2 ಲಕ್ಷ.
ಹಾ, ವ್ಯಾಪಾರ ಹೇಳ್ತಾ ಇರೋದು.
ಅಲ್ಲೋ ಅಲ್ಲೋ ಅಲ್ಲೋ
ಅಲ್ಲೋ ಒಂದೆರಡಲ್ಲೂ ಇನ್ನೂ ಒಂದು ಅಲ್ಲಿಲ್ಲ
2 ಲಕ್ಷ. ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಸರ್.
ಏನು ರೇಟ್ ಬಿಡ್ತೀಯಾ?
1.80 ಆದ್ರೆ ಬಿಡ್ತೀರಿ.
ಹಾಂ, 1.80.
1.80, 1,80,000.
ಅವ
ಅವು 1,20,000.
ಬಾಲಿಗೆ
1,20,000 ಹೇಳ್ತಾ ಇದ್ದೀರಿ.
1,20,000 ಹೇಳ್ತಾರೆ ಜೊತೆ. ಅವ್ರು ಯಾರು ಯಜಮಾನರು ಟಿವಿ ಬರೋಕ್ಕೆ ಒದ್ದಾಡ್ತಾವ್ರೆ. ಬಾಪ, ತಮ್ಮ ಹೆಸರು?
ಇರ್ಲಿ ಇರ್ಲಿ, ನಾವೆಲ್ಲ ಒಂದೇ. ಶ್ರೀನಿವಾಸ್ ಅಂತ.
ಶ್ರೀನಿವಾಸ್ ಅವರು.
ಯಾವ ಟಿವಿ ಸರ್?
ಇವರು
ಇವರು ನಮ್ಮ ಹುಡುಗನೇ.
ಏನಾ ನಿನ್ನ ಹೆಸರು?
ನಿತಿನ್ ಅಂತ, ನಿತಿನ್ ಅಂತ.
ಹಾಂ, ಅದೇ ರಿಕಾರ್ಡ್ ಆಗ್ತಿದೆಯಲ್ಲ, ಬನ್ನಿ ಅಲ್ಲಿ ಒಂದು ನಿಮಿಷ, ಅದೆಲ್ಲ ರಿಕಾರ್ಡ್ ಆಗಿಬಿಡುತ್ತೆ.
ಸರ್, ಯಾವ ಟಿವಿ?
ಬಾ ದೇವ್ರು. ಏ ಎಬ್ಬಿಸ್ತೀನಾ? ಬೇಡ ಬೇಡ, ಎಬ್ಬಿಸ್ಬೇಡ ಬೇಡ, ಆರಾಮಾಗಿರಲಿ.
ಹಾಂ, ಇವು 2.5 ಲಕ್ಷ ಹೇಳ್ತಾ ಇದ್ದೀರಿ.
ಕೊಡೋದೇಳ 2.5 ಹೋಗಲ್ಲ ಅದು.
ಎರಡಾದರೆ ಕೊಡ್ತೀರಿ? ಹಾಂ, ಇನ್ನೂ ಅಲ್ಲಿಲ್ಲ, ಎಳೆ ಕರುಗಳು.
ಎರಡಾದರೆ ಕೊಡ್ತಾರೆ. ಹಾಂ ಹಾಂ, ಎರಡಾದರೆ ಕೊಡ್ತಾರೆ. ರೈತರು ಹೇಳೋದೊಂದು ರೇಟು, ಕೊಡೋದೊಂದು ರೇಟು, ಕೈ ಬಿಡೋದೊಂದು ರೇಟು, ಹೇಳೋದೊಂದು ರೇಟು, ಟವಲ್ ಹಾಕೋದೊಂದು ರೇಟು.
ಹಾಂ, ಹೌದು. ಹಾಂ, ಇಲ್ಲ, ಅದೆಲ್ಲ ಒಂದೇ ರೇಟು.
ಆಯ್ತು ಸ್ವಾಮಿ, thank you. ಹಾಂ,
ಅದು ಡೈರೆಕ್ಟಾಗಿ ಹೇಳ್ಬೋದು, ಇಲ್ಲ ಒಳಗಡೆ ಇದು ಮಾಡ್ಬೋದು.
ಕೈ ಇಚ್ಕೋದು ಒಂದು ರೇಟು.
ಹಾಂ.
ಆಯ್ತು.